ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಪ್ರೋ ಎಂಟರ್ಟೈನ್ಮೆಂಟ್ ಟಿವಿ ಕನ್ನಡ. ನಾನು ಶಶಿ ಕಿರಣ್. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸಂಕ್ರಾಂತಿ ಅಂದಮೇಲೆ ಸಿನಿಮಾಗಳ ಸುರಿಮಳೆ ಥಿಯೇಟ್ರಿಗೆ ಅಂತಲೇ ಹೇಳ್ಬೋದು. ಅದರಲ್ಲಿ ದೊಡ್ಡ ಸಿನಿಮಾ ಅಂತ ಬಂದರೆ ಶಂಕರ್ ಅವರ ಡೈರೆಕ್ಷನಲ್ಲಿ ರಾಮಚರಣ್ ಅವರ ಅಭಿನಯದ GAME CHANGER ಸಿನಿಮಾ ಬಂದಿದೆ. ಸಿನಿಮಾ ನೋಡಿದವರು ಸಿನಿಮಾ ಏನು ಹೇಗಿದೆ, ಅದ್ರ ಬಗ್ಗೆ ರಿವ್ಯೂ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಲ್ಲೇ ಕೇಳೋಣ. ಈ video pro entertainment TV Kannada ಹಾಗೂ S P R K media ಮತ್ತು ಪಾಕೆಟ್ ಮೀಡಿಯಲ್ಲೂ ಬರುತ್ತೆ. ಎಲ್ಲ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂಡು ರಿವ್ಯೂಗೆ ಹೋಗೋಣ ಬನ್ನಿ.
ಹೇಗಿದೆ?
Blockbuster.
ಹೇಗಿದೆ
ಇಲ್ಲ ಅಣ್ಣ, ಎಷ್ಟು ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಏನೋ ಹೇಳ್ಬಿಟ್ಟು ಹೋಗಿ ಕ್ಲೀನ್.
ಚೆನ್ನಾಗಿಲ್ಲ ಅಣ್ಣ.
ಅಂದ್ರೆ ಬ್ರದರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಹಿಟ್.
ಬ್ರದರ್ ಹೇಗಿದೆ ಸಿನಿಮಾ? ಬ್ರದರ್ ಹೇಗಿದೆ?
ಒಳ್ಳೆ ಮೂವಿ.
ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಮೂವಿ? ಹೇಗಿದೆ ಸರ್ ಸಿನಿಮಾ? ಹೇಗಿದೆ sir cinema?
Blockbuster.
Blockbuster. ಹೇಗಿದೆ sir?
Blockbuster, blockbuster, super movie.
Super super
Super sir, super.
ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ? ಬ್ರದರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಹೇಗಿದೆ?
Blockbuster, blockbuster. ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಹೇಗಿದೆ ಸರ್ ಸಿನಿಮಾ? ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಹೇಗಿದೆ ಸರ್?
Better, better.
ಹೇಗಿದೆ ಸಿನಿಮಾ? ಚೆನ್ನಾಗಿದೆ. ಹೇಗಿದೆ?
ಚೆನ್ನಾಗಿತ್ತು.
ಹೇಗಿದೆ ಸಿನಿಮಾ? ಅದೇ ಹೇಗಿದೆ ಸಿನಿಮಾ?
ಸಖತ್ತಾಗಿದೆ.
ಹೇಗಿದೆ ಸಿನಿಮಾ?
ಹ್ಯಾಂಡಿಕ್ಯಾಪ್ ಇದ್ದಾರೆ ಒಳಗಡೆ ಅವರು.
ಹೇಗಿದೆ ಅಣ್ಣ ಸಿನಿಮಾ? ಹೇಗಿದೆ ಸಿನಿಮಾ?
Blockbuster.
ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ? ಬ್ರದರ್ ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ ಸರ್.
ಹೇಗಿದೆ ಅಣ್ಣ ಸಿನಿಮಾ? ಹೇಗಿದೆ?
Super, super.
ಹೇಗಿದೆ ಅಣ್ಣ ಸಿನಿಮಾ?
ಸೂಪರ್ ಆಗಿದೆ.
ಏನ್ ಇಷ್ಟ ಇದೆ ಸಿನಿಮಾ?
ಜೈ ರಾಮ್ ಚರಣ್.
ಬ್ರದರ್ ಸಿನಿಮಾ ಹೇಗಿದೆ? ಬ್ರದರ್ ಸಿನಿಮಾ ಹೇಗಿದೆ? ಬ್ರದರ್ ಸಿನಿಮಾ ಹೇಗಿದೆ?
ಸೂಪರ್, ಚೆನ್ನಾಗಿದೆ.
ಮೇಡಮ್ ಸಿನಿಮಾ ಹೇಗಿದೆ?
ಸರ್, ಎಷ್ಟೋ ದಿನಕ್ಕೆ ಪೊಲಿಟಿಕಲ್ ಫಿಲಮ್ ಅಂದ್ರೆ ಏನಂತ ಶಂಕರ್ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗಿದೆ.
ಪ್ಲಾನ್ ವರ್ಕೌಟ್ ಆಗಿದೆ?
ಯಾಕಂದ್ರೆ ನೈಂಟಿ ಒನ್ ನೈಂಟಿ ಟೂ ಅಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವರು ಇಡೀ ಇಂಡಿಯಾ ಗೊತ್ತು. ತ್ರಿಬಲ್ ಆರ್ ಇಂದ ಗ್ಲೋಬಲ್ ಸ್ಟಾರ್ ಅಂತ ರಾಮಚರಣ್ ಬಂದ್ರು. ಆ ಗ್ಲೋಬಲ್ ಸ್ಟಾರ್ ಏನಂತ ಇಡೀ ವರ್ಲ್ಡ್ಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಪೊಲಿಟಿಷಿಯನು, ಪ್ರತಿಯೊಬ್ಬ ಓಟ್ ಹಾಕೋರು ಫಿಲಮ್ ನೋಡ್ಬಿಟ್ಟು ಅರ್ಥ ಮಾಡ್ಕೋಬೇಕು ಸರ್. ತುಂಬಾ ಒಳ್ಳೆ ಮೆಸೇಜ್ ಇದೆ.
ಮ್ಯೂಸಿಕಲ್ ಹೇಗಿದೆ?
ಮ್ಯೂಸಿಕ್ ಅಂತೂ ಮೈಂಡ್ ಬ್ಲೋಯಿಂಗ್. ಸಾಂಗ್ಸ್ ಆಗಲಿ, dance, fight, action, dialogue, acting all hundred hundred sir. Super ಆಗಿದೆ, ಸಖತ್ತಾಗಿದೆ.